ಚಿತ್ತಾಪುರ ಪಟ್ಟಣದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅವಕಾಶ ನೀಡುವ ಕುರಿತು ಹೈಕೋರ್ಟ್ ನಿರ್ದೇಶನದಂತೆ ಇಂದು ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಶಾಂತಿ ಸಭೆಯು ಯಾವುದೇ ಒಪ್ಪಂದ ಕಾಣದೆ ಕೊನೆಗೆ ಆರ್ಎಸ್ಎಸ್ ಪರವಾಗಿ ಮಾತನಾಡಿದ ಬಿಜೆಪಿ ಪಕ್ಷದ ದಲಿತ ಮುಖಂಡ ಮತ್ತು ದಲಿತ ಸಂಘಟನೆಗಳ ನಡುವೆ ವಾಗ್ವಾದ ಮೂಲಕ ಸಭೆ ಅಂತ್ಯಗೊಳಿಸಲಾಗಿದೆ. ಹೈಕೋರ್ಟ್ ಆದೇಶದಂತೆ ಇಂದು ಕಲಬುರಗಿ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳ ಶಾಂತಿ ಸಭೆ ನಡೆಸಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಹೇಳಿತು. ಅದರಂತೆ ಶಾಂತಿ ಸಭೆ ನಡೆಸಿದ ಜಿಲ್ಲಾಧಿಕಾರಿಗಳು ಕೊನೆಗೆ ಯಾವುದೇ ಒಪ್ಪಂದಕ್ಕೆ ಬರದೆ ಸಭೆಯನ್ನ ಮೊಟಕುಗೊಳಿಸಲಾಗಿದೆ ಎಂದು ತಿಳಿದು ಬಂದಿದೆ. ಸಭೆಯಲ್ಲಿ ಆರ್ಎಸ್ಎಸ್, ಭಾರತೀಯ ದಲಿತ ಪ್ಯಾಂಥರ್ಸ್, ಭೀಮ್ ಆರ್ಮಿ, ರಾಜ್ಯ ಯುವ ಘಟಕ, ಗೊಂಡಕುರುಬ ಎಸ್ಟಿ ಹೋರಾಟ ಸಮಿತಿ, ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಬಿದ್ ಬೀದರ್ ನಾಯಕ್ ಕ್ರಿಶ್ಚಿಯನ್ ಹೌಸನ್ ಸಂಜಯ್, ದಲಿತ ಸಂಘರ್ಷ ಸಮಿತಿ, ಡಾಕ್ಟರ್ ವಿಠಲ್ ದೊಡ್ಡಮನಿ, ಸಂತೋಷ್ ಬಿ ಪಾಳ, ರಘು, ಜೈಭೀಮ್ ಸೇನೆ ಸೇರಿದಂತೆ ಹಲವು ಸಂಘಟನೆಯ ಸದಸ್ಯರು ಉಪಸ್ಥಿತರಿದ್ದರು.
ಡಿ ಸಿ ಆಫೀಸಲ್ಲಿ ಸಂಧಾನ ಸಭೆ ಕರೆದೋದಕ್ಕೆ ಒಳ್ಳೆಯ ರೀತಿಯಿಂದ ಎಲ್ಲನೂ ಚರ್ಚೆಗಳನ್ನು ಆಯಿತು. ಒಳ್ಳೆಯ ರೀತಿಯಿಂದ ಯಾವ ರೀತಿ ನಾವು ಎರಡನೇ ತಾರೀಕು ಮಾಡಬೇಕು ಅನ್ನೋಂಥ ವಿಚಾರಗಳಲ್ಲಿ ಡಿ ಸಿ ಅವರು ಆದೇಶಗಳನ್ನು ಕೊಟ್ಟಿದ್ದಾರೆ. ಈಗ ನಾಳೆ ಮೂವತ್ತನೇ ತಾರೀಕು ಹೈಕೋರ್ಟ್ ಪೀಠದಲ್ಲಿ ಹೋಗ್ಬಿಟ್ಟು ಇಲ್ಲಿ ಏನೇನು ಮಾತಾಡಿದ್ದೀವಿ ಅದನ್ನು ಅವರಿಗೆ ಸಲ್ಲಿಸ್ತಾರೆ. ಅದು ಆದಮೇಲೆ ನಮ್ಮ ಹತ್ತು ಹನ್ನೆರಡು ಸಂಘಟನೆಗಳನ್ನು ಏನಲ್ಲಿ ಲೆಟ್ರ್ಗಳನ್ನು ಕೊಟ್ಟಿದ್ದಾರೆ, ಅದ್ರ ಮೂಲಕ ಯಾವ ರೀತಿ ಪಥಸಂಚಲನೆ ಕಾರ್ಯಕ್ರಮ, ಅವ್ರವ್ರ ಕಾರ್ಯಕ್ರಮಗಳು ಯಾವ ರೀತಿ ನಡಿಬೇಕು ಅನ್ನೋಂಥ ವಿಚಾರಗಳನ್ನು ಲಸ್ ನಡೆಯಿತು. ಹಾಗಾಗಿ ಈಗ ಆರ್ ಎಸ್ ಎಸ್ದವ್ರಿಗೆ ನಾವು ಒಂದು ಪ್ರಶ್ನೆ ಕೇಳಿದ್ದೀವಿ ಅಲ್ಲಿ ಡಿ ಸಿ ಮೇಡಮ್ ಅವ್ರ ಹತ್ರನೇ, ನಿಮ್ಮದೇನಾದರೂ ಸಂಘ ರಿಜಿಸ್ಟ್ರೇಷನ್ ಇದ್ದರೆ ನೀವು ನೂರು ವರ್ಷದ ಏನು ಶತಮಾನ ಉತ್ಸವ ಮಾಡ್ತಾಯಿದ್ದೀರಿ, ಅದಕ್ಕೆ ನೂರು ವರ್ಷದ ದಾಖಲಾತಿ ಏನಾದರೂ ಬೇಕಲ್ಲ. ನೀವು ಆರ್ ಎಸ್ ಎಸ್ ಅವರು ಇಲ್ಲಿವರೆಗೂ ಯಾವಾಗ ಸ್ವಾತಂತ್ರ್ಯ ಪೂರ್ವದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲೇ ಹುಟ್ಟಿದೆ ಅಂತಂದಮೇಲೆ ನೀವು ಆವಾಗಿನಿಂದ ಆವಾಗೇನು ಮಾಡಿದ್ರಿ? ಸ್ವಾತಂತ್ರ್ಯ ಆಗೋಕ್ಕಿಂತ ಪೂರ್ವದಲ್ಲಿ ಆರ್ ಎಸ್ ಎಸ್ ಏನು ಮಾಡ್ತು? ಆವಾಗ ಬ್ರಿಟಿಷರ ಜೊತೆ ಸೇರ್ಕೊಂಡ್ಬಿಟ್ಟು ಟ್ಯಾಕ್ಸ್ ವಸೂಲಿ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಕ್ಕಂಥ ಬಂದದ್ದು ಎಲ್ಲರಿಗೂ ಗೊತ್ತಿದ್ದ ಮಾತಿದೆ. ಅದನ್ನು ನಾವು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಈಗ ನೀವು ದೇಶಭಕ್ತ ಅಂತೇಳ್ಬಿಟ್ಟು ಭಗವಾ ಜೆಂಡ ಹಿಡ್ಕೊಂಡು ಏನು ಮಾಡ್ತಾಯಿದ್ದೀರಿ, ಅದನ್ನು ವಿರೋಧಿಸಿ ನಾವು ಡಿ ಸಿ ಮೇಡಮ್ ಅವ್ರಿಗೆ ಹೇಳಿದ್ದೀವಿ. ನಾವು ಯಾವತ್ತು ಅವರು ಎರಡನೇ ತಾರೀಕು ಭಗವಾ ಜೆಂಡ ಹಿಡ್ಕೊಂಡ್ಬಿಟ್ಟು ಪಥಸಂಚಲನೆ ಮಾಡ್ತಾರೆ, ಅವತ್ತಿನ ದಿವಸನೇ ಭೀಮ್ ಆರ್ಮಿ ಕೂಡ ಪಥಸಂಚಲನೆ ಕಾರ್ಯಕ್ರಮ ಮಾಡುತ್ತೆ.